ರಾತ್ರಿ ಸಾಲಿ ಮಾಸ್ತರ್ ಒಟ್ಟ ಆಗ್ಬಾರ್ದು.
ಯಾಕ?
ಯಾಕಂದ್ರ ಈ ರೈತರಿಗೆ, ಈ ಅನಕ್ಷರಸ್ಥರಿಗೆ, ಈ ಎಲ್ಲಾ ನಮ್ಮ ಹಳ್ಳಿ ಪ್ರತಿಭೆಗಳಿಗೆ ಶಾಣೆ ಆಗ್ಬೇಕಂತೇಳಿ ಸರ್ಕಾರ ರೂಲ್ಸ್ ತಂದಿದ್ದಾರೆ. ಆದ್ರೆ ಇವ್ರು ಎಷ್ಟರ ಮಟ್ಟಿಗೆ ಶಾಣೆ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ. ಒಟ್ಟ ನೋಡ್ರಿ, ಎಲ್ಲಾರು ಸಾಲಿಗೆ ಬಂದಾರ. ಆದ್ರ ನಮ್ಮ ಮುದ್ದೇಶ ಒಟ್ಟ ಸಮಯ 12 ಗಂಟೆ ಆದ್ರೂ ಇನ್ನ ಒಟ್ಟ ಸಾಲಿಗೆ ಬರೋಲ್ಲ. ಮುದ್ದೇಶ, ಏ ಮುದ್ದೇಶ, ಮುದ್ದೇಶ, ಎಷ್ಟು ಮಂದಿ ಅದಾರೋ ಮರ ಮುದ್ದೇಶಗಳು ಇಲ್ಲಿ. ನೋಡಮ್ರಿ, ಮಗ ಒಟ್ಟ 12 ಆದ್ರೂ ಒಟ್ಟ ಸಾಲಿಗೆ ಬರವಲ್ಲ. ಬರುವ ಲಕ್ಷಣ ಅದಾವ ಇಲ್ಲೋ ನೋಡೋಣಂತ. ಮಗ ಬಂದಾರ ಬರ್ಲಿ ಅವ.
ಯಾರ್ರೀ ಮಕ್ಕಳ್ರೆ, ನೈಂಟಿ ಹೊಡೆದ ಅಡ್ಡ ತಿಡ್ಡ ಕಾಲಾಗ ಬರ್ತೀರ?
ಏ ಮಗನ.
ನೆತ್ತ ಕಣ್ಣು ಬಂದವನ ಮಗನ ಇಪ್ಪ ಮೇಷ್ಟ್ರು.
ಇಲ್ಲ ಕುಷ್ಟ್ರು. ಏ, ಮಗನ, ಸಾಲಿಗೆ ಎಲ್ಲಾರು 10 ಗಂಟೆಗೆ ಬಂದಾರ ಮಗನ.
ಹೌದ್ರಿ.
ನೀ ಏನ ಮಗನ, ರಾತ್ರಿ ಬಾರ 12 ಆಗಿ ನಿನ್ನ ಸಂಬಂಧ ಎಲ್ಲಾ ಹುಡುಗರಿಗೆ ಪಾಠ ತಗೊಳ್ಳಾರ್ದೆ ಕೊಟ್ಟಿನಿ, ಇಟ್ಯಾಕಲ್ಲ ಮಗನ?
ನಾ ಹೇಳಿದ್ರೆ ನೀವು ನಂಬಂಗಿಲ್ಲ.
ನಂಬಂಗಿಲ್ಲ?
ನಂಬಂಗಿಲ್ಲ.
ಏ, ನಂಬತ್ತೀನಿ ಹೇಳ ಮಗನ.
ನಂಬ್ತೀರಿ?
ನಂಬತ್ತೀನಿ.
ನಿಮ್ ತಾಯಿ ಹಾನಿ ಮಾಡ್ಬೇಕು, ನಂಬ್ತೀರಿ?
ಏ, ಒಟ್ಟ ಅಣಿಗೂ ಹೇಳ್ತೀನಿ.
ಹಾ, ನಿಮ್ ತಾಯಿ ಹಾನಿ ಮಾಡ್ರಿ. ನಾ ಯಾಕೆ ಲೇಟ್ ಮಾಡಿದೆ ಅಂದ್ರೆ, ಬೆಳಗ್ಗೆ ಎದ್ದು ಹಲ್ಲು ಉಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತನ್ರಿ?
ಯಾರು ಬಂದಿದ್ರಲ್ಲ?
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಬಂದಿದ್ರು.
ಆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ರು.
ಕೊಟ್ಟಂದ್ರ ಮಗನ.
ಯಾಕೆ ನಂಬಂಗಿಲ್ರಿ?
ಏ.
ನಿಮ್ ತಾಯಿ ಹಾನಿ ಮಾಡ್ರಿ, ನಂಬೇಕ ನೀವು.
ಅಲ್ಲಲ್ಲಿ ನಂಬುವಂಗ ಹೇಳಿದ್ರೆ ನಂಬುತ್ತಾರ ಮಗನ.
ಮತ್ತೆ ಯಾಕ್
ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಪ್ರೆಸೆಂಟ್ ಸಿಎಂ ಸಿದ್ದರಾಮಯ್ಯ.
ಹೌದು, ಬಂದಿದ್ರಿ, ನಂಬಲ್ರಿ?
ಏ, ನಂಬಂಗಿಲ್ಲ.
ನಿಮ್ ತಾಯಿ ಹಾನಿ ಮಾಡ್ರಿ, ನಂಬಲೇಬೇಕು.
ಅಲ್ಲ ಮಗನ.
ಯಾಕೆ ಬಂದಿದ್ರು ಗೊತ್ತನ್ರಿ?
ಅಣಿ ಅದಕ್ಕೆ.
ಹೊರದೇಶದೊಳಗ 100 ಜನ ರೈತರು ಕಂಬಿದ್ದಿದ್ರಂತ್ರಿ. ಅದಕ್ಕೆ ಕೋಲಾರ ಊರೊಳಗೆ 100 ಜನ ರೈತರು ಬೆಳಗಾವಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು ನಮ್ಗೆ.
ಅಲ್ಲ ಮಗನ.
ನಿಮ್ಮನ್ನು ಕಳಿಸ್ಬೇಕಂತ ಮಾಡಿದ್ದೆ.
ಕಳಿಸ್ಬೇಕಿಲ್ಲ, ಕಳಿಸ್ಬೇಕಿಲ್ಲ. ನನಗೂ ವಿಮಾನದಾಗ ಹಾರಾಡಬೇಕಂತ ಬಹಳ ಆಸೆ ಐತ್ಲೆ ಮುದ್ದೇಶ.
ಆದ್ರೆ ನೀವು ರೈತರ ಅನಿಸ್ಲಿಲ್ರಿ ನೀವು.
ರೈತರ ಅನಿಸ್ಲಿಲ್ಲ.
ಆ, ಆ,
ವಿದ್ಯೆ ಕಲ್ಸು ಗುರು ನನಗ ಲೇ.
ಹೇಳ್ರಿ.
ಅದೆಲ್ಲ ಬಿಡು ಮಗನ. ಲೇ, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನದ ಐತಿಲ್ಲ?
ಯಾಕ್ರಿ?
ಅಲ್ಲೇ ಹಿಂಗ ಕುಡ್ಕೋತ ಅಡ್ಡಾಡಿದ್ರ ಮಗನ, ಹಿಂಗ ಕುಡ್ಕೋತ ಅಡ್ಡಾಡಿದ್ರ ಮಗನ, ಏನಾಕೈತಿ ಗೊತ್ತೈತಿಲ್ಲ ಪರಿಸ್ಥಿತಿ?
ಏನಕ್ಕ ಇದು?
ಮಗನ ಲೇ, ಶಕ್ತಿ ಬರ್ಬೇಕಪ್ಪ ಅಂದ್ರ ಹಾಲು ಹಾಲು ಕುಡಿಬೇಕು ಮಗನ.
ಓ, ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಹೌದು.
ನೀವು ಕುಡಿತೀರಿ?
ಮಗನ, ದಿನ ಮುಂಜಾನೆ ಒಂದ್ ಗ್ಲಾಸ್, ಸಂಜೆಗೆ ಒಂದ್ ಗ್ಲಾಸ್ ಹಾಲು ಕುಡಿತೀನಿ.
ಓ, ಹಂಗಂದ್ರ ಅದು ಲೈಟ್ ಕಂಬ ಅಳಿಗಾಡ್ಸ್ರಿ ನೋಡೋಣ. ಅದು ರೋಡ್ ಮ್ಯಾಗಿನ ಲೈಟ್ ಕಂಬ ಅಳಿಗಾಡ್ಸೋದು ಆಗ್ತದನ್ರಿ?
ಏ, ಅದಂಗ ಆಕತ್ಲೆ.
ಹಾ, ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ ಅದ. ಹಾಲು ಕುಡಿದ್ರೆ ಲೈಟ್ ಕಂಬ ಅಳಿಗಾಡಲ್ರಿ ಅದ. ಇದನ್ನ ಕುಡೀರಿ. ಇದನ್ನ ಕುಡಿದ್ರೆ ಲೈಟ್ ಕಂಬ ಅಳಿಗಾಡ್ಸೋ ಅವಶ್ಯಕತೆನೇ ಇಲ್ಲ. ಈಗ ತಿರುಗಿ ನೋಡಿದ್ರೆ ಸಾಕು, ಕಂಬ ತಾನೇ ಅಳಿಗಾಡ್ತದ್ರಿ ಅದು.
ಯಪ್ಪೋ.
ಏನು ಮಾಡ್ತೀರಿ, ಮಗನಿಗೆ ಹಾಲು ಕುಡಿಯಪ್ಪ ಅಂದ್ರ ಅಲ್ಕೋ ಹಾಲು ಕುಡಿಯಕ್ ಬಿಟ್ಟಾನ. ಹಾ, ಎಲ್ಲ ಅಲ್ಕೋ ಹಾಲು ಅಭಿಮಾನಿಗಳದಿರಪ್ಪ.
ಏ, ಹಂಗ ಕುಡುಕ್ರಂದ್ರ ಕಿಮ್ಮತ್ತಿಲ್ಲ ನಿಮಗ.
ಏ.
ಎಂತ ಲಾಕ್ಡೌನ್ ಸರ್ಕಾರ ನಡೆಸಿದ ಮಕ್ಕಳು. ಏ ತಿಳ್ಕೊಂಡ್ರಿ ಕುಡುಕ್ರಂದ್ರಿ ನೀವು.
ಅಲ್ಲ.
ನಮ್ಮ ಕುಡುಕರ ಮನೆಗೆ ಯಾರು ಒಟ್ಟ ತುಡುಗರು ಬರಂಗಿಲ್ಲ ಗೊತ್ತ? ಯಾಕಂದ್ರೆ ಕುಡ್ದೆಲ್ಲ ಅಳವು ಹಚ್ಚಿರ್ತೇವೆ, ಅಲ್ಲಿ ಅದಕ್ಕೆ ಮಣ್ಣಾಗ ಬರ್ತಾರೆ.
ಲೇ.
ಹೇಳ್ರಿ.
ಕಿಸಬಾಯಿ, ನೀ ಹಿಂಗ ಕುಡ್ಕೋತ ಹೋದೆಪ್ಪ ಅಂದ್ರ ನಿನ್ನ ಹೆಂಡ್ರು ಮಕ್ಕಳು ಸಂಸಾರ ಬೀದಿಗೆ ಬರ್ತೈತಿ.
ಯಾವ ಮಗ ಹೇಳ್ತಾನ್ರಿ, ಕುಡಿದ್ರಿಂದ ಇವತ್ತು ನಮ್ ಸಂಸಾರ ನಡೆದೈತ್ರಿ ಇವತ್ತ.
ಆ?
ಹೌದು, ಡೈಲಿ ಒಂದು ಕ್ವಾರ್ಟರ್ ಕುಡಿತೇವ್ರಿ. ಒಂದು ತಿಂಗಳಿಗೆ 30 ಕ್ವಾರ್ಟರ್ ಬಾಟ್ಲಿ ಹಾಕವು. ಅದೇ 30 ಕ್ವಾರ್ಟರ್ ಬಾಟ್ಲಿ ಮೋಟರ್ ಮೋಟರ್ ಮೊಡ್ಕ ಸಾಮಾನ್ ಹಾಕಿದ್ರೆ 30 ರೂಪಾಯಿ ಕೊಡ್ತಾರ.
ಹಾ.
ಮತ್ತ್ ಅದೇ 30 ರೂಪಾಯಿ ರೇಷನ್ ಅಂಗಡಿಗೆ ಹೋದ್ರೆ 30 ಕೆಜಿ ಅಕ್ಕಿ ಕೊಡ್ತಾರ. ನಡೀತೈತೇನ್ರಿ ಸಂಸಾರ? ಅಪ್ಪ.
ಶುದ್ಧ ನಡ್ಲಿ. ನಿಂದ ತಪ್ಪಲ್ಲ ಮಗನ, ಸರ್ಕಾರದವ್ರು 1 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾರಲ್ಲ, ಅವ್ರದ್ದು ತಪ್ಪೈತಿ.
ಸರ್ಕಾರದವ್ರು ಇನ್ನೊಂದು ಅನ್ಯಾಯ ಮಾಡ್ಯಾರ್ರಿ.
ಏನು?
ಪ್ರೆಗ್ನೆಂಟ್ ಇದ್ದಂತ ಹೆಣ್ಮಕ್ಳಿಗೆ 6,000 ರೂಪಾಯಿ ಕೊಡಕತ್ತಾರಂತ್ರಿ ಗರ್ಭಿಣಿ ಮಹಿಳೆಯರಿಗೆ.
ಹಾ.
ಪ್ರೆಗ್ನೆಂಟ್ ಮಾಡಿದವ್ರಿಗೆ ಗಂಡು ಮಕ್ಕಳಿಗೆ 3,000 ರೂಪಾಯಿನೂ ಬೇಡ.
ಏ, ಹಂಗಿರಂಗಿಲ್ಲ ಮಗನ ಅದ. ಹೆಣ್ಮಕ್ಳು ಅಂತ ಹೇಳಿ ಪಾಪ ಕಾಳಜಿಯಿಂದ ಅವರು ಸ್ವತಂತ್ರವಾಗಿ ಬದುಕಲಂತ ಕೊಡ್ತಾರ.
ಓ, ಕೇಳಿ, ಬೇಕಾದ ಕೇಳಿ.
ಹಾ. ಲೇ.
ಹಾ.
ಬೈ, ಈ ಮಕ್ಕಳಿಗೆ ನಾವು ಕುಡುಕರು ಅನ್ನುವಂಗಿಲ್ಲ. ಯಾಕಪ್ಪ ಅಂದ್ರ ಸರ್ಕಾರದ ಆದೇಶ ಐತಿ.
ಮದ್ಯಪಾನ ಪ್ರಿಯರು.
ಮದ್ಯ ಹೌದೌದು, ಲಾಕ್ ಡೌನ್ ಅಲ್ಲಿ ಸರ್ಕಾರ ಬಗ್ಗೆ ಇಷ್ಟು ಮಾತಾಡಲ್ಲ ಮಗನ.
ಸರ್ಕಾರ ನಡೆಸಿದ ಮಕ್ಕಳು. ಏನ್ ಪವರ್ ಇರುವುದು?
ಮಗನ, ನೀ ನನ್ನ ಪವರ್ ಕೇಳಿದಿತ್ತಿದ್ಗೋ.
ಹಾ.
ಮೊದ್ಲೇ ಖಾರ ತಿಂದ ಬೆಳೆದದೆ ಐತ್ಲೇ, ಖಾರ ತಿಂದ ಬೆಳೆದದೆ ಐತಿದು.
ಓ, ಖಾರ ತಿಂದು ಬೆಳೆದ ದೇಹ.
ಹಾ.
ಎಡ್ ತಿಂತೀರಿಪ್ಪ ಖಾರ?
ನಾನ ಮಗನ, ನಾ ಏನಾರೇ ಖಾರ ತಿಂದು ಬೈಲ್ ಕಡೆಗೆ ಹೋಗಿ ಕೂತ್ರ,
ಹಾ. ಹಾ.
ಹಿಂಗ ಮನಿಗೆ ಬಂದು ಕುಂದ್ರೊಳಗೆ ಇಟ್ಟಿಟ್ಟ ದೊಡ್ಡ ದೊಡ್ಡ ಉದ್ದು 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 ಮೆಣಸಿನಕಾಯಿ ಗಿಡ ಗಿಡ ಬೆಳೆದಿರ್ತಾವ ಮಗನ.
ಏ, ಅನಾಹುತ ಮಾಸ್ತರ್ ಬಿಡ್ರಿ.
ಮತ್ತ?
ನಿಮದೇ ದೊಡ್ಡ ಬರ್ರಿ. ನನ್ನ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ 6 ತಿಂಗಳ ಕೋಮಾದಾಗ ಹೋಗ್ತೀರಿ ನೀವು.
ಓ.
ಹೌದು, ನಮ್ಮಪ್ಪನು ಖಾರ ತಿಂತಾನ.
ಹಾ.
ಖಾರ ತಿಂದು ಹೋಗಿ ಕುಂತ 5 ಕಿಲೋಮೀಟರ್ ಗಟ್ಲೆ ಘಾಟ್ ಇರ್ತದ್ರಿ. ನಮ್ಮ ಅಪ್ಪನ ಬಗ್ಗೆ ಬಿಡ್ರಿ ನೀವು, ನನ್ನ ಬಗ್ಗೆ ಹೇಳಿದ್ರೆ ಗಡ ಗಡ ನಡಗ್ತೀರಿ ನೀವು.
ಹಾ.
ಹೌದು, ನಾನು ಖಾರ ತಿಂತೀನಿ. ಖಾರ ತಿಂದು ಹೋಗಿ ಕುಂತು ಮನೆಗೆ ಬರುದ್ರಾಗ ಮನಿ ಮನಿ ಹಂದಿಗಳು ತಿರುಗಾಡ್ತಿರ್ತಾವ.
ಎದಕ್ಕ?
ಅಷ್ಟು ಗೊತ್ತಾಗಲ್ರಿ. ಕಾರ್ ಹತ್ತಿರ್ತೈತ್ರಿ, ಸಕ್ಕರೆ ಕೊಡ್ರಿ ಸಕ್ಕರೆ ಕೊಡ್ರಿ ಅಂತ ಕೇಳ್ತೀರಿ.
ಹಾ. ಸುದ್ದಾದ್ಮೇಲೆ ನೋಡಿ, ಏನು ಬರಗೆಟ್ಟ ಫ್ಯಾಮಿಲಿ ಐತ್ಲೆ ನಿಮ್ದ ಮಗನ.
ಹಾಗೆ.
ಹೋದ ಬಿಡ್ಲೆ.
ಹಾ, ಕೇಳ್ರಿ.
ನಿನಗ ಒಂದೆರಡು ಪ್ರಶ್ನೆ ಕೇಳ್ತೀನಿ.
ಬೇಕಾದ ಕೇಳ್ರಿ. ಅರ್ಧ ಕುಡುದು ಮಗನ ಸ್ಪೀಡ್ ಆಗ್ಬೇಕು ನಮ್ಗೆ, ಜಲ್ದಿ ಜಲ್ದಿ ಕೇಳ್ಬೇಕು, ಲೇಟ್ ಆಗ್ಬೇಡ.
ಹಾ, ಪ್ರಶ್ನೆ ಕೇಳ್ತೀನಿ, ಏನಿಲ್ಲ.
ಹಾ.
ಒಂದು ತಾಸಿನ್ಯಾಗ ಒಬ್ಬ ಹೆಣ್ಮಗಳು 6 ಚಪಾತಿ ಮಾಡಿದ್ರ, ಅದೇ ಒಂದು ತಾಸಿನ್ಯಾಗ 6 ಹೆಣ್ಮಕ್ಳು ಕೂಡಿ 8 ಚಪಾತಿ ಮಾಡ್ತಾರ, ಹೇಳ ಮಗನ.
ಹಾ. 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 ನಮ್ಮ ಅಪ್ರಾಣಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡುದಿಲ್ಲ.
ಅದ್ಯಾಕು?
ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ.
ತಾಯಿ ಶ್ರೇಷ್ಠ, ಹೆಂಡತಿ ಶ್ರೇಷ್ಠ?
ಹಾ. ಹೆಂಡತಿ ಶ್ರೇಷ್ಠ.
ಏ ಮಗನ, ಬಡಿಸಿಟ್ಟಿಲ್ಲ ಬಡಿಸಿಟ್ಟಿ.
ಯಾಕ್ರೆ? ಹೆಂಡತಿ ಶ್ರೇಷ್ಠ.
ಏ, ಅದೇ ಹಂಗ್ಲೆ, ಅದೇ ಹಂಗೆ ಹೆಂಡತಿ
ಅದೇ ಮೊದಲ ಹೆಂಡತಿ ಆಗಿಂದ ತಾನೇ ಆಕಿ ತಾಯಿಗಳು ಚಪ್ಪಾಳೆ ತಟ್ರಿ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿ. ಯಾರು ಶ್ರೇಷ್ಠ?
ಇಡೀ ಜಗತ್ತಲ್ಲಿ ತಾಯಿ ಶ್ರೇಷ್ಠ ಅನ್ನೋದು ಕೇಳಿದ್ದೆ, ಆದ್ರೂ ಈ ಮಗ ಹೇಳುದ್ರೊಳಗ ಆದ್ರೂ ಈ ಮಗ ಹೇಳುದ್ರೊಳಗ ಲಾಜಿಕ್ ಐತ್ರಿ.
ಹೆಂಡತಿ ಶ್ರೇಷ್ಠ.
ಹೌದು ಹೌದು ಹೌದು, ಹೆಂಡತಿ ಹೆಂಡತಿ ಶ್ರೇಷ್ಠ.
ಯಾರು ಶ್ರೇಷ್ಠ?
ಹೆಂಡತಿ ಶ್ರೇಷ್ಠ.
ನಾಲ್ಕು ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರು.
ಹೌದ್. ಹೌದ್.
ತಾಯಿ ಶ್ರೇಷ್ಠ.
ಲೇ, ಮತ್ತ ಮಗನ ಕಹಾನಿ.
ತಾಯಿ ಶ್ರೇಷ್ಠ.
ತಾಯಿ ಶ್ರೇಷ್ಠ, ಮತ್ತೆ ಇನ್ನೇನ್ ಹೆಂಡತಿ ಅಂತ ಮಗನ, ಅದ ಹೆಂಗ ತಾಯಿ ಹೇಳ ಮಗನ?
ಹೆಂಗ್ರಿ? ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ. ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೇವೆ, ಯಾಕಂದ್ರೆ ನಮ್ಮನ್ನ ಬಿಟ್ಟು ಹೋಗ್ತಾರ ನಾವು ಭಯದ ಸಲುವಾಗಿ. ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳೋದಿಲ್ಲ, ಯಾಕಂದ್ರೆ ನಾವು ಬಿಟ್ಟು ಹೋದ್ರು ತಾಯಿ ನಮ್ಮನ್ನ ಬಿಟ್ಟು ಹೋಗುದಿಲ್ಲ. ಈಗ ಯಾರು ಶ್ರೇಷ್ಠ?
ಖರೆ ಐತ್ಲೆ ಮತ್ತೆ.
ಹೌದನ್ರಿ? ಯಾರು ಶ್ರೇಷ್ಠ?
ಅಪರೂಪಕ್ಕೆ ಕುಡ್ದಾಗ ಒಂದು ಸತ್ಯ ಹೇಳಿದೆ, ಕರೆ ಐತಿಲೆ.
ಕೊಡುದ್ರು ನೋಡ್ರಿ ಕೋರ್ಟ್. ಯಾರು ಶ್ರೇಷ್ಠ?
ತಾಯಿ ಶ್ರೇಷ್ಠ.
ಏ, ಥು, ಹೆಂಡತಿ ಶ್ರೇಷ್ಠ.
ಏ.
ಏ, ಟೂಸ್ ಮಾಸ್ತರ್, ಟೂಸ್, ಇಬ್ರು ಶ್ರೇಷ್ಠ.
ಏ, ಮತ್ತ ಮೂರನೇದವ್ರು ಯಾರು ಬಂದ್ರಿಲ್ಲ?
ಬರಬ್ಬರಿ ಮೂರುವರೆ ಕ್ವಾರ್ಟರ್ ನೀರ್ ಹಾಕಲಾರದು 90 ಹೊಡೆದು ತಮ್ಮ ಮನೆಗೆ ತಾವು ಹೋಗಿ ಏನ್ ಬಾಗ್ಲ ತರ್ತಾರಲ್ಲ, ನಮ್ಮಂತ ನಿಜವಾದ ಕುಡುಕರ ಶ್ರೇಷ್ಠ. ನೋಡ್ರಿ, ಇಡೀ ಊರಿಗೆ ಊರಿಗೆ ನಮ್ಮದೇ ಐತಿ ಇವತ್ತು. ತಪ್ಪು ತಿಳ್ಕೊಬ್ಯಾಡ್ರಿ, ಸುಮ್ ಸುಮ್ನೆ ಕುಡಿಯಂಗಿಲ್ರಿ ಮಾಸ್ತರ್. ಇನ್ನೇ ಹಿಂಗೆ ಯಾರು ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀನಿ.
ನಾಲ್ಕು ಮಂದಿ ಒತ್ತಾಯ ಮಾಡಿದ್ರ ಅಂತ?
ಹೌದ್ರಿ, ಅದಕ್ಕೆ ನಾಲ್ಕು ಮಂದಿ ಕೆಲಸಕ್ಕೆ ಇಟ್ಕೊಂಡಿನ್ರಿ.
ಕೆಲ್ಸಕ್ಕೆ ಎದಕ್ಕ?
ಅದೇ ಒತ್ತಾಯ ಮಾಡಿ ಕುಡಿಸ್ಲಾಕ್ರಿ. ಕರೆ ಹೇಳ್ರಿ. ಇಷ್ಟೊಂದು ಹಗಲ ರಾತ್ರಿ ಯಾಕೆ ಕುಡಿಯಾಕತ್ತೀನಿ ಅಂದ್ರೆ, ನಾನು SSLC ಒಳಗೆ ಒಂದು ಹುಡುಗಿ ಲವ್ ಮಾಡಿದ್ದೆ.
ಸಮಾಧಾನ ಮಾಡ್ಕೊ.
ಕೈ ಕೊಟ್ಟು ಹೋದ್ರೆ ಅಕ್ಕಿನ ಮರಿಬೇಕಂತ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೀನಿ, ಆದ್ರೆ ಅಕ್ಕಿನ ಒಟ್ಟ ಮರ್ಯಾದಾಗೋದಿಲ್ಲ ನನಗೆ.
ಯಾರು ಲೇಕಿ?
ಅದಕ್ಕೆ ಯಾರತ್ರನೇ ನೆನಪಾಗಲ್ಲ.
ಲೇ ಮುದ್ದೇಶ.
ಯಾರ ಒಟ್ಟ ಹುಡುಗರು ಯಾರು ಹುಡುಗಿಯರ್ ಬಂದ ಹೋಗ್ಬಾರ್ದು.
ಲೇ.
ನಿಮ್ಮಿಂದ ಹುಡುಗಿಯರ್ ಬಂದ್ರೆ ಕರ್ಕೊಂಡು ಹೋಗಿ ನಡಿತೈತಿ.
ಏ ಲೇ ಲೇ.
ಎಲ್ಲ ಹುಡುಗಿ ಬಹಳ ಸ್ಟ್ರಿಕ್ಟ್ ಇದ್ದಳು, ಆಕಿ ಅವ್ರ ಅವ್ನ ಕರ್ಕೊಂಡ್ ಬಂದ್ರ ಅಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗಿ ನಡಿತೈತಿ.
ಲೇ ಮುದ್ದೇಶ, ಏನ್ ಲೇ, ಮುಚ್ಚಿ ಮುಚ್ಚಿ.
ಏ, ನಮ್ಮ ಆಯಿ ಪಾಯಸ ಮಾಡ್ಯಾಳ.
ಏ, ಪಾಯಸ ಅಂದ್ರೆ ನನಗ ಬಹಳ ಇಷ್ಟ ಲೇ ಮುದ್ದೇಶ, ಬಹಳ ಇಷ್ಟ ಲೇ, ಬಹಳ ಇಷ್ಟ.
ಕೊಡಂಗಿಲ್ಲ.
ಏ ಮುದ್ದೇಶ, ನೀ ನನಗ ತಂದಿ ಗೊತ್ತೈತಿ ಮಗನ.
ಕುಡಬೇಡ್ರಿ.
ಕುಡಿತೀನಿ ಕುಡಿತೀನಿ.
ಕುಡಿಬೇಡ್ರಿ.
ಕುಡಿತೀನಿ, ಬಿಸಿ ಐತಿ.
ಗುಟ್ಟು ಗುಟ್ಟು ಬಾರಿ ಐತ್ರಿ, ಕುಡಿದ್ರಿ ಚಲೋ ಐತಿಲ್ರಿ.
ಏ ಬಾರಿಲ್ಲ.
ಅದೇ ಅದೇ ನಮ್ಮನೆ ನಮ್ಮ ಎಮ್ಮಿ ಚಲೋ ಐತಿಲ್ರಿ.
ಏ ಬಾರಿಲ್ಲ ಮುದ್ದೇಶ.
ಅದೇ ಮತ್ತೆ ನಮ್ಮನೆ ರೀ, ನಮ್ಮ ಎಮ್ಮಿ ಚಲೋ ಐತಿಲ್ರಿ.
ಹಂಗ ಹೇಳಲ್ಲ. ಏ, ಬಾರಿ ಮಗನ ಕುಡ್ದವಲ್ಲ ಅದಲ್ಲ, ನನಗ್ ಗೊತ್ತೈತಿ ಬಾರಿ.
ತಂದವ್ ನಾ ಅದ, ನನಗ್ ಗೊತ್ತೈತಿ. ನಮ್ಮ ಆಯಿ ಪಾಯಸ ಮಾಡಕ್ ಒಲಿ ಮ್ಯಾಗ ಇಟ್ಟಿದ್ರಲ್ರಿ, ಹೊರಗಿಂದೊಂದು ಕಜ್ಜಿ ನಾಯಿ ಬಂದ್ರ ಲಚ್ಚ ಲಚ್ಚ ಬಾಯಿ ಹಾಕಿದ್ರಿ. ಅದನ್ನ ಚಲಿ ಬಂದ್ರೆ ನನ್ನ ಕೈ ಕೊಟ್ರೆ ಯಾರಾದ್ರೂ ಕಸ್ಕೊಂಡು ಕುಡಿದ್ರಿ ನೀವು.
ಮಗನ, ಕಚ್ಚಿ ನಾಯಿ ಕುಡ್ದಿದ್ದು ನಾನು ಕುಡಿಸಿದೆಲೇ.
ಏ! ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಲನ್ನು ಸಹಿಸಬಲ್ಲೆ.
ಸಮುದ್ರದಲ್ಲಿ ಏನು ಸಹಿಸಬಲ್ಲೆ, ಆದ್ರೆ ಈ ಚಂಬು ಹೋಗಿದ್ ಮಾತ್ರ ನಾ ಸಹಿಸಂಗಿಲ್ಲ.
ಏನ್ ಚಂಬಲೆ, ಏನ್ ಚಂಬು, ಏನ್ ಸ್ಪೆಷಲ್ ಐತಿ ಅದ್ರಾಗ ಮಗನ?
ಏನ್ ಸ್ಪೆಷಲ್ ಅಂದ್ರೆ ಮುಂಜಾನೆ ಅಂದ್ರೆ ನಮ್ಮ ಆಯಿಗೆ ಸಂಡಾಸ್ಕೋದಕ್ಕ ಅದು ಒಂದೇ ಇರೋದು.
ಮಗನ ನಿಮ್ಮ ಆಯಿ ಸಂಡಾಸ್ಕೋಗು ಚಂಬು. ಎಂತ ಗುರುದ್ರೋಹಿಗಳು ಅದಾರ ನೋಡ್ರಿ, ಏನು ಮಾಡ್ತೀರಿ?
ಓಕೆ, ಮದ್ಯಪಾನ ಪ್ರಿಯರಿಗೆ ಒಂದು ಒಳ್ಳೆ ಸಂದೇಶ ಹೇಳ್ಬೇಕಂದ್ರೆ ದಯವಿಟ್ಟು ಯಾರು ಕುಡಿಯಾಕ ಹೋಗ್ಬೇಡ್ರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡರು ಮಕ್ಕಳು ಬಂಧು ಬಳಗದ ಜೊತೆಗೆ ತಾವೆಲ್ಲರೂ ಚೆನ್ನಾಗಿರ್ಲಿ ಅಂತ ಒಂದು ಸಂದೇಶವನ್ನು ನೀಡ್ತಾ ಬನ್ನಿ. ಇದು ಉತ್ತರ ಕರ್ನಾಟಕದ ಜನಪ್ರಿಯವಾದ ಗೋಷ್ಠಿ ಕಲಾ ಸಿಂಚನ ಮೇಲೆ.